ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ನಿಮಗೆ ತೋರ್ಸಿಗೆ ಬಂದಿರುವಂಥದ್ದು ಫ್ಯಾನ್ಸಿ ಸ್ಯಾರಿ. ತುಂಬ ಜನ ಕೇಳ್ತಾ ಇದ್ರಿ ಫ್ಯಾನ್ಸಿ ಸ್ಯಾರೀಸ್ ತೋರಿಸಿ ಮೇಡಮ್ ಅಂತ. ಸೊ ನಾನು ಕೂಡ ವೇರ್ ಮಾಡಿದ್ದೀನಿ. ನಿಮಗೆ ಆರ್ಗನ್ಸಾ ಥರ ಕಾಣಿಸ್ತಾ ಇರ್ಬೋದು. ಫ್ಲೀಟ್ಸ್ ಹೇಗೆ ಬರುತ್ತೋ ಏನೋ ಅಂತ ಒಂದು ಡೌಟ್ಸ್ ಇರುತ್ತೆ ಅನ್ನೋದಕ್ಕೆ ನಾನು ವೇರ್ ಮಾಡಿದ್ದೀನಿ. ನೋಡಿ, ಫ್ಲೀಟ್ಸ್ ಹೇಗೆ ಬಂದಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಹರಡ್ಕೊಳ್ಳೋ ಆಗ ಏನು ಕೂರಲ್ಲ, ಇದು ತುಂಬಾ ಸಾಫ್ಟ್ ಇರುತ್ತೆ. ಹಾಗೆ ನಿಮಗೆ ಆಲ್ ಓವರ್ ಸ್ಯಾರಿ ಈ ಥರ ಪ್ರಿಂಟೆಡ್ ಇರುತ್ತೆ. ಸೊ ಮೆಟೀರಿಯಲ್ ಬಂದು ಇದು ಫ್ಯಾನ್ಸಿ ಆರ್ಗನ್ಸಾ. ಓಕೆ, ದುಪ್ಪಟ್ಟ ಬಂದು ಸಾರಿ ನಿಮಗೆ ಪಲ್ಲು ಬಂದು ಈ ಪ್ಯಾಟ್ರನಲ್ಲಿ ಇರುತ್ತೆ. ಇದರಲ್ಲಿ ತುಂಬಾ ಕಲರ್ಸ್ ಇದೆ, ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡಿ. ಇದು ನೋಡಿ, ಲೈಟ್ ಸ್ಕೈ ಬ್ಲೂ, ಇದೆಲ್ಲವೂ ಪೇಸ್ಟಲ್ ಕಲರ್ಸ್ ಬರುತ್ತೆ ಜಾಸ್ತಿ. ಆಲ್ ಓವರ್ ಸ್ಯಾರಿ ನಿಮಗೆ ನಾನು ಏನು ವೇರ್ ಮಾಡಿದ್ದೀನಿ ಹಾಗೆ ಬರುತ್ತೆ. ಒಂದು ಕಡೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡರ್ ಬರುತ್ತೆ. ನೋಡಿ, ನೋಡ್ತಾ ಇದ್ದೀರಾ ಸ್ಯಾರಿ, ಒಂದು ಕಡೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡರ್ ಬರುತ್ತೆ. ಆಲ್ ಓವರ್ ಸ್ಯಾರಿ ಈ ಥರ ಪ್ರಿಂಟ್ ಇರುತ್ತೆ. ಸೊ ನಿಮಗೆ ಪಲ್ಲು ಸೇಮ್ ನಾನು ಏನು ತೋರಿಸಿದ್ದೀನಿ ಸೇಮ್ ಪಲ್ಲು ಬರುತ್ತೆ. ಬ್ಲೌಸ್ ನಿಮಗೆ ತುಂಬಾ ರಿಚ್ ಆಗಿ ಬರುತ್ತೆ. ಈ ಥರ ಆಲ್ ಓವರ್ ಬ್ಲೌಸು ಈ ಥರ ಪ್ರಿಂಟ್ ಬಂದು ನಿಮಗೆ ಒಳಗಡೆ ಗೋಲ್ಡನ್ ಜರಿ ಇಲ್ಲಿ ಬರುತ್ತೆ, ಹಾಗೆ ವಿತ್ ಬಾರ್ಡರ್ ಬರುತ್ತೆ. ಆಯಿತಾ? ನಾನು ಇದ್ರದ್ದು ಬೇಕಾದ್ರೆ ನಿಮಗೆ ಒಂದು ಹಾಗೆ ಒಂದೆರಡು ಫ್ಲೀಟ್ಸ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ, ಇದು ಕೂಡ ನಾನು ವೇರ್ ಮಾಡಿರುವಂಥ ಸ್ಯಾರಿನೇ, ಬ್ಲ್ಯಾಕ್. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಆರ್ಡರ್. ಹಾಗೆ ನಿಮಗೆ ಕೆಲವೊಂದು ಈ ಥರ ನೋಡಿ, ಆಲ್ ಓವರ್ ಸ್ಯಾರಿ ಚೆಕ್ಸ್ ಬರುತ್ತೆ, ವಿತ್ ಕಲಂಕಾರಿ ಡಿಸೈನ್ ಬರುತ್ತೆ. ಆಯಿತಾ? ಈ ಥರದ್ದು ಒಂದು ಓಪನ್ ಮಾಡಿ ತೋರಿಸ್ತೀನಿ. ನೋಡಿದ್ರ? ಆಲ್ ಓವರ್ ಸ್ಯಾರಿ ನಿಮಗೆ ಈ ಥರ ಕಲಂಕಾರಿ ಡಿಸೈನಲ್ಲಿ ಬರುತ್ತೆ. ಸೊ ಸೇಮ್ ಬಾರ್ಡರ್ ಬರುತ್ತೆ, ಇದು ಎರಡು ಸೈಡ್ ಸೇಮ್ ಬಾರ್ಡರ್ ಬರುತ್ತೆ, ಸೇಮ್ ವಿಸ್ಕೋಸ್ ಪಲ್ಲು ಬರುತ್ತೆ, ಹಾಗೆ ಈ ಥರ ಬ್ಲೌಸ್ ಬರುತ್ತೆ. ಅದರಲ್ಲೇ ನಿಮಗೆ ಇದು ಒಂದು ಕಲರ್ಸ್ ನೋಡಿ, ಲೈಟ್ ಗ್ರೇ ಕಲರ್ಸ್. ಅಂದರೆ ನಾನು ಸ್ವಲ್ಪ ಮಿಕ್ಸಲ್ಲಿ ತೋರಿಸ್ತಾ ಇದ್ದೀನಿ, ಬಟ್ ಎಲ್ಲವೂ ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿನೇ ಆಗಿರುತ್ತೆ. ಕಲರ್ಸ್ ಚೇಂಜು, ಸ್ವಲ್ಪ ಸ್ವಲ್ಪ ಪ್ರಿಂಟ್ ಚೇಂಜು. ಕೆಲವೊಂದು ಸ್ಯಾರಿಗೆ ಚೆಕ್ಸ್ ಬಂದಿದೆ. ಹಾಗೆ ನೋಡಿ, ಈ ಸ್ಯಾರಿ ಬಂದು ಸ್ಮಾಲ್ ಬಾರ್ಡರ್ ಇದೆ. ನೋಡಿ, ಈ ಥರ ಸ್ಮಾಲ್ ಬಾರ್ಡರ್ ಇದೆ. ಆಲ್ ಓವರ್ ಸ್ಯಾರಿ ಸೇಮ್ ಬರುತ್ತೆ.
ನೋಡಿ, ತುಂಬಾ ಒಳ್ಳೆ ಪ್ರಿಂಟ್ ಇರುವಂಥ ಸ್ಯಾರಿ, ಹಾಗೆ ಫ್ಯಾನ್ಸಿ, ವೆರಿ ಪ್ರಿಟಿ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸ್ ಬಂದು 990, ಫ್ರೀ ಶಿಪ್ಪಿಂಗ್ ಇರುತ್ತೆ. 990 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಇದೆಲ್ಲವೂ ಪೇಸ್ಟಲ್ ಕಲರ್ಸೇ ಬರುತ್ತೆ. ನಿಮಗೆ ವೇರ್ ಮಾಡಿದಾಗಂತೂ ತುಂಬಾ ಪ್ರಿಟಿ ಲುಕ್ ಬರುತ್ತೆ. ನೋಡಿ, ಇದು ಪಲ್ಲು, ಹಾಗೆ ಇದು ಬ್ಲೌಸ್. ಆಲ್ ಓವರ್ ಸ್ಯಾರಿ ಈ ಥರ ಬರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲವೂ ಲಿಮಿಟೆಡ್ ಸ್ಟಾಕ್ಸ್ ಆಗಿರುತ್ತೆ. Thank you.